ಲೋಕಸಭಾ ಚುನಾವಣೆಯ ಮತಯಾಚನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಮಂತ್ರಿಗಳು, ಜಿಲ್ಲಾ ಕಾಂಗ್ರೆಸ್ಸಿನ ನೂತನ ಅಧ್ಯಕ್ಷರಾಗಿರುವಂಥ ಅಮರೇಗೌಡ ಪಾಟೀಲ್ ಬಯ್ಯಾಪುರವರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ DCC ಬ್ಯಾಂಕಿನ ಉಪಾಧ್ಯಕ್ಷರು, ಹಿರಿಯ ಸಹೋದರಾದ ಶಿವಶಂಕರಗೌಡ ಪಾಟೀಲ್ರವರೇ, ಗ್ರಾಮ ಪಂಚಾಯತಿ ಮೆಂಬರ್ ಜಲ್ದಿ ಬರ್ರಿ ಮೇಲೆ ಮೇಡಮ್ ಅವರ. ಸ್ನೇಹಿತರು, ಏ ಅಲ್ಲಿ ಚೇರ್ ಚೇರ್ ಹಾಕ್ರಿ ಹೆಣ್ಮಕ್ಳು, ಅಲ್ಲ ನೋಡಿ ಚೇರ.
ಅಲ್ಲ, ಅದು ಸಲ ಬೇಕಾಗಿಲ್ಲ ಹೆಸರು, ಮತ್ತೇನಿಲ್ಲ ನನಗೆ.
ಸದಸ್ಯರು, ಸ್ನೇಹಿತರಾದ ಶೇಖರಗೌಡ ಗುಂಗೇರಿ ಅವರೇ,
ಅವರ ದಣಿ.
ಪಂಚಾಯಿತಿ ಮಾಜಿ ಸದಸ್ಯರಾದ ರಾಮನಗೌಡ್ರೆ, ತೋಟ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಮಹೇಶ್ ಕಾಳಗಿ ಅವರೇ, ಮಂಗಳೂರವರೇ, ಶಿರಗುಪ್ಪಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಮಲ್ಲಣ್ಣವರೇ, ಗುರುಸಿದ್ದಯ್ಯನವರೇ, ನೂತನವಾಗಿ ಕಾಂಗ್ರೆಸ್ ಪಕ್ಷವನ್ನು ಸೇರಿದಂಥ ನಮ್ಮ ಆತ್ಮೀಯರು, ಪಕ್ಕದ ಗ್ರಾಮಗಳಾದ ನಡ್ಲಕೊತ್ತ ಗ್ರಾಮದ ಮಾಜಿ ZP member ಆದಂಥ ನಾಯಕರವರೇ, ವೇದಿಕೆ ಮೇಲೆ ಆಸೀನರಾದಂಥ ತೋಟಾಳ್ ಕೇಸೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ಸದಸ್ಯರೇ, ಗ್ರಾಮದ ಎಲ್ಲ ಗುರು ಹಿರಿಯರೇ, ತಾಯಂದ್ರೇ, ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಯುವಕ ಮಿತ್ರರೇ, ಮಾಧ್ಯಮದ ಮಿತ್ರರೇ, ಇವತ್ತಿನ ದಿವಸ ನಾವು ಅಮರೇಗೌಡರು ಬಂದಿರತಕ್ಕಂಥದ್ದು ಲೋಕಸಭಾ ಚುನಾವಣೆಯ ಮತಯಾಚನೆಗಾಗಿ ತಮ್ಮ ಗ್ರಾಮಕ್ಕೆ ಬಂದಿದ್ದೇವೆ.
ಈಗ ಸ್ಟಾರ್ಟ್.
ತಮಗೆಲ್ಲ ಗೊತ್ತಿದೆ, 7ನೇ ತಾರೀಕಿಗೆ ಚುನಾವಣೆಯನ್ನ ತಾವು ಮತದಾನವನ್ನ ಮಾಡಬೇಕಾಗ್ತದೆ. ಆ ದಿಶೆಯಲ್ಲಿ ಈಗಾಗಲೇ 29ನೇ ತಾರೀಕಿಗೆ ನೀವೆಲ್ಲ ಕುಷ್ಟಕ್ಕೆ ಬಂದು ಮುಖ್ಯಮಂತ್ರಿಗಳ ಭಾಷಣವನ್ನ ಕೇಳಿದಿರಿ. ನಿಮ್ಮನ್ನೆಲ್ಲ ಕರೆಸಿದೀವಿ ಕುಷ್ಟಕ್ಕೆ. ಆದರೂ ಕೂಡ ದೋಟಾಳ್ ಗ್ರಾಮದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋ ಉತ್ಸಾಹಕತೆಯಿಂದ ನಾವು ಇವತ್ತು ನಿಮ್ಮ ಗ್ರಾಮಕ್ಕೆ ಬಂದಿದ್ದೇವೆ. ಬಹಳ ಬುದ್ಧಿವಂತರು ಇರ್ತಕ್ಕಂಥ ಗ್ರಾಮ. ಯಾಕಂದ್ರೆ ನಾನು ಈ ಊರಾಗ ಹುಟ್ಟಿನಲ್ಲ, ಅದಕ್ಕೆ ಬುದ್ಧಿವಂತರು ಇರ್ತಕ್ಕಂಥ ಗ್ರಾಮ ದೋಟಿಹಾಳು ಅನ್ನುವಂಥದ್ದನ್ನ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ದೇಶದಲ್ಲಿ ಈ ದೇಶದ ಭವಿಷ್ಯವನ್ನು ಬರೀಲಿಕ್ಕೆ ಚುನಾವಣೆಗಳು ನಡೆದಿದೆ. ಇದು ಗ್ರಾಮ ಪಂಚಾಯತಿನೂ ಅಲ್ಲ, ಜಿಲ್ಲಾ ಪಂಚಾಯತಿನೂ ಅಲ್ಲ, ದೇಶದ ಭವಿಷ್ಯವನ್ನ ಬರೆಯುವಂತ ಲೋಕಸಭಾ ಚುನಾವಣೆಯ ಮತದಾನ. ಬಹಳಷ್ಟು ತಾವು ವಿಚಾರವನ್ನ ಮಾಡಿ ಮತದಾನವನ್ನ ಮಾಡಬೇಕು. ಈಗಾಗಲೇ 10 ವರ್ಷಗಳ ಕಾಲ ಮೋದಿಯವರಿಗೆ ಅವಕಾಶವನ್ನ ಈ ದೇಶದ ಜನ ಕೊಟ್ಟರು. ಆದರೆ ಯಾವ ಬಡವರ ಕಾರ್ಯಕ್ರಮಗಳನ್ನ, ರೈತರ ಕಾರ್ಯಕ್ರಮಗಳನ್ನ, ಯುವಕರ ಕಾರ್ಯಕ್ರಮಗಳನ್ನ ಈ ದೇಶದಲ್ಲಿ ಕೊಡಲಿಲ್ಲ ಮೋದಿಯವರು. ಅದ್ರ ಬಗ್ಗೆ ಅಮರೇಗೌಡರು ಡಿಟೇಲ್ ಆಗಿ ಮಾತಾಡ್ತಾರೆ. ಯಾಕಂದ್ರೆ ನೀವೆಲ್ಲ ನೋಡಿದ್ರಿ, ಕಾಂಗ್ರೆಸ್ ಪಕ್ಷದ ಪ್ರಧಾನಮಂತ್ರಿ ಇದ್ದಾಗ ರೈತರ ಸಾಲವನ್ನ ಮನ್ನಾ ಆದ. ಆದರೆ ಕೇಂದ್ರ ಸರ್ಕಾರ ಅಧಿಕಾರದಲ್ಲಿದ್ದಾಗ 10 ವರ್ಷಗಳ ಕಾಲ ಮೋದಿಯವರು ಯಾವ ಒಂದು ರೈತನ ಬಾಗಿಲಿಗೂ ಕೂಡ ಬರಲಿಲ್ಲ. ಇನ್ನು ರೈತರು ಹೋರಾಟದಲ್ಲಿ, ಪಂಜಾಬ್ ರೈತರ ಹೋರಾಟದಲ್ಲಿ ತೊಂದರೆ ಕೊಟ್ಟರೆ ಹೊರತು ರೈತರಿಗೆ ಯಾವ ಕಷ್ಟಕ್ಕೂ ಕೂಡ ಅವರು ಆಸರೆ ಆಗಲಿಲ್ಲ ಅನ್ನುವಂಥ ಮಾತನ್ನ ನಿಮಗೆಲ್ಲ ಗುರ್ತಿದೆ. ಈಗ ಭಾಷಣಕ್ಕಿಂತ ಮೊದಲು ನಿಮ್ಮ ಮನೆಯಲ್ಲಿ ಟಿವಿ ನೋಡಿಬಿಟ್ಟಿರ್ತೀರಿ ನೀವು. ನಾವೇನಾರ ಸುಳ್ಳು ಮಾತಾಡಿದ್ವಿ ಅಂತಂದ್ರೆ ನೀವು ಬೋಗಸ್ ಭಾಷಣಕಾರರು ಹಸನ್ ಸಾಬ್ರು ಅಂತ ಹೇಳ್ತೀರಿ. ಅದು ಗುರ್ತಿದ್ದ ನಾವು ಭಾಷಣ ಮಾಡ್ತೀವಿ. ಬೋಗಸ್ ಭಾಷಣವನ್ನ ಮಾಡ್ತಕ್ಕಂಥ ಹವ್ಯಾಸಗಳು ನಾವು ಕಾಂಗ್ರೆಸ್ನವರು ಯಾರೂ ಅಲ್ಲ. ಯಾಕಂದ್ರೆ ಈಗಾಗಲೇ ಡಬಲ್ ಇಂಜಿನ್ ಸರ್ಕಾರ ಇತ್ತು ಈ ರಾಜ್ಯದಲ್ಲಿ. ಏನ್ ಹೇಳ್ತಿದ್ರು ಬಿಜೆಪಿಯವರು? ಡಬಲ್ ಇಂಜಿನ್ ಸರ್ಕಾರ, ಮೇಲೆ ಬಿಜೆಪಿ, ಸ್ಟೇಟ್ನಲ್ಲಿ ಬಿಜೆಪಿ, ಆದ್ರೆ ಜನರಿಗೆ ಕೊಟ್ಟಿರ್ತಕ್ಕಂಥದ್ದು ಜೀರೋ. ಇವತ್ತು ನೀವೆಲ್ಲ ಅವರ ಆಡಳಿತವನ್ನ ಬೇಸತ್ತು ನೀವು ಈ ರಾಜ್ಯದ ಜನತೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದವನ್ನ ಮಾಡಿದ್ರು. ನಮ್ಮ ಸಾಧನೆಯನ್ನ ಮುಖ್ಯಮಂತ್ರಿಗಳು 13ರಲ್ಲಿ ಏನು ಆಡಳಿತವನ್ನ ನಡೆಸಿದ್ರು, ಇವ್ರಿಗೇನೇ ಸಾಧ್ಯ ಈ ರಾಜ್ಯವನ್ನ ಆಳ್ಲಿಕ್ಕೆ ಅನ್ನುವಂಥ ಕಲ್ಪನೆಯಿಂದ ನಮ್ಮನ್ನ ಈ ರಾಜ್ಯದ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾಗ್ಲಿಕ್ಕೆ 136 ಸೀಟ್ ಕೊಟ್ಟರು.
ಇವತ್ತು ಬಿಜೆಪಿಯವ್ರಿಗೆ ನಾವು ಹೇಳಲಿಕ್ಕೆ ಬಯಸ್ತೇವೆ, ನಾವು ಘೋಷಣೆಯನ್ನ ಮಾಡಿದ್ವಿ, 5 ಘೋಷಣೆಗಳನ್ನ ಕೊಟ್ಟಿರಲಿಲ್ಲ. ಆದರೆ ಘೋಷಣೆಗಳನ್ನ ಕೊಟ್ಟು ಚುನಾವಣೆಯಲ್ಲಿ ಮತದಾನ ಕೇಳೋದು ಇದು ಪ್ರಥಮ ಚುನಾವಣೆ ನಮ್ಮದು. ನಾವು ಘೋಷಣೆಯನ್ನ ಮಾಡಿ ಕೇಳಿದಂಥದ್ದು. ನಾವು ಸುಳ್ಳು ಹೇಳಿದ್ವಿ ಅಂದ್ರೆ ಈ ಮೈಕನ್ನು ಹಿಡಿಲಿಕ್ಕೆ ಆಗ್ತಿದ್ದಿಲ್ಲ. ಇವತ್ತು ಇಲ್ಲಿ ಕುಂತಾರಲ್ಲ ತಾಯಂದ್ರು, ಇವರೆಲ್ಲ ಬಸ್ಸನ್ನ ಫ್ರೀ ಕೊಟ್ಟಿವಿ. ಇವತ್ತು ಈ ದೇಶದಲ್ಲಿ ಜಾತ್ಯತೀತ ಮುಖ್ಯಮಂತ್ರಿ ಅಂದ್ರೆ ಸಿದ್ದರಾಮಯ್ಯನವರು. ಯಾವುದೇ ಕಾರ್ಯಕ್ರಮವನ್ನ ಕೊಟ್ರೆ ಇವತ್ತ ಬಸ್ ಹತ್ತಾರ. ಬಿಜೆಪಿ ಹೆಣ್ಮಕ್ಳು ನಮ್ಮ ಬಸ್ ಹತ್ತದಿಲ್ಲ, ಟಿಕೆಟ್ ತಗೊಂತಾರ. ನಾವು ಕಾಂಗ್ರೆಸ್ನರ ಅಂತ ಏನಾರ ಪಾಸ್ ಕೊಟ್ಟಿವ? ಈ ರಾಜ್ಯದಲ್ಲಿ ಇರ್ತಕ್ಕಂಥ ಮಹಿಳೆಯರಿಗೆ ಎಲ್ಲರಿಗೂ ಕೂಡ ಆ ಬೆನಿಫಿಟ್ ಅನ್ನು ಸಿಗಲಿ ಅನ್ನುವಂತ ಉದ್ದೇಶ ಇಟ್ಕೊಂಡು ಸಿದ್ದರಾಮಯ್ಯನವರು ಬಸ್ಸನ್ನ ಮೊದಲು ಫ್ರೀ ಮಾಡಿದ್ರು. ಇದು ಸೋನಿಯಾ ಗಾಂಧಿ ಅವರ ಆದೇಶ ಆಗಿತ್ತು. 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಭಾಷಣ ಮಾಡಿದ್ವಿ ಇಲ್ಲೇ ಉಮಾಶ್ರೀನ್ ಕರ್ಕೊಂಡ್ಬಂದು ಸುಕ್ಮನಟ್ಟಿ ಮಠದ ಬಯಲಿನಲ್ಲಿ ಬಹಳ ಹೆಣ್ಮಕ್ಳು ಸೇರಿದ್ರಿ. ಈಗ ಯಾಕ ಬೆನಿಫಿಟ್ ಕೊಟ್ಟ ಮೇಲೆ ನಮ್ಮನ್ನು ಮರ್ತಾರ ಅವ್ರು. ಇವತ್ತು ಮರೀರಿ, 7ಕ್ಕೆ ಮರಿಬೇಡ್ರವ. ಹಾಗಾಗಿ ಇವತ್ತು ಬಿಜೆಪಿ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು 7 ಕೆಜಿ ಕೊಟ್ಟಿದ್ರು, ಅದನ್ನ 8 ಕೆಜಿ ಮಾಡಲಿಲ್ಲ. ಬಿಜೆಪಿ ಅವರು ಬಡವ್ರ ಮೇಲೆ ಕರುಣೆ ತೋರಿ ಅದನ್ನ 5 ಕೆಜಿ ಮಾಡಿದ್ರು. ನಿಮ್ಗೆ ಗುರ್ತಿದೆ, 5 ಕೆಜಿ ತಗೊಂಡ್ರಿ ದೊಡ್ಡಾಳಾಗಿ, ಸರ್ಕಾರದ ಆದೇಶ 5 ಕೆಜಿ ಅಂತಿತ್ತು. ಇವತ್ತ ನಾವು ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ್ರೆ 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ವಿ. ನಿಮಗೆ ಆ ಪ್ರಕಾರ 10 ಕೆಜಿ ಅಕ್ಕಿಯನ್ನ ಇವತ್ತು 5 ಕೆಜಿ ಅಕ್ಕಿ 5 ಕೆಜಿ ರೊಕ್ಕವನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇನ್ನು ಮಹಿಳೆಯರಿಗೆ 2,000 ರೂಪಾಯಿಯನ್ನ ಪ್ರತಿ ತಿಂಗಳ ಕೊಡ್ತೀವಿ. ಪ್ರತಿ ತಿಂಗಳ ಇವ್ರಿಗೇನಾದ್ರೂ ದುಡ್ಡು ಬಂದಿರಲಿಲ್ಲ ಅಂತಂದು ಅಮರೇಗೌಡರ ಮನೆಗೆ ನೀವು ನಮ್ಮ ಮನೆಗೆ ಬಂದ್ರೆ ತಕ್ಷಣ ಒಂದು ತಿಂಗಳಲ್ಲಿ ನಿಮಗೆ ದುಡ್ಡನ್ನ ಯಾವ ತಾಂತ್ರಿಕ ದೋಷದಿಂದ ನಿಂತತೆ ಕೊಡಿಸ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತೀವಿ ಹೇಳಿದ್ರು ನಮ್ಗೆ. ಬಿಜೆಪಿಯವರು ನಮಗೆ ಭಾಷಣ ಮುಗಿದಿಂದ ಭೇಟಿ ಆಗ್ತಾರ, ಏನ್ರಿ ಸಾಹೇಬ್ರ ಬಹಳ ದೊಡ್ಡ ಭಾಷಣ ಬಿಗಿದ್ರಿ, ನೀವು ಬಂಗಾಳ ಚೀಲದಾಗ ದೋಟಾಳಿಗೆ ನೋಡ್ ತರ್ಬೇಕಾಗತ್ತೆ ಹೆಣ್ಮಕ್ಳಿಗೆ ಅನ್ಸಾಕ ಅಂತ ಹೇಳಿದ್ರು. ಇರ್ಲಪ್ಪ, ಸ್ವಲ್ಪ ತಾಳ್ಮೆಯಿಂದ ಇರ್ರಿ, ನಿಮ್ಮಂತ ಬೋಗಸ್ ಕೆಲಸ ಮಾಡೋದಲ್ಲ, ಎಲ್ಲದನ್ನು ಸಾಧಕ ಬಾಧಕಗಳನ್ನ ನೋಡಿ ಭಾಷಣ ಮಾಡ್ತೀವಿ ಅಂತ ಹೇಳಿದ್ವಿ. ಈಗ ಬಂಗಾಳ ಚೀಲದಾಗ ನೋಡ್ ತೊಗೊಂಬಂದ್ ಕೊಡ್ತೀವಿ, ಏನ್ ಲಾರಿಗೆ ಏರ್ಕೊಂಬಂದ್ ಕೊಡ್ತೀವ ಅಥವಾ ಯಾರಿಗಾರ ಸುಳ್ಳು ಹೇಳ್ತೀವಿ ಅನ್ನೋದನ್ನ ಬಿಜೆಪಿ ಅವರು ಯೋಚನೆಯನ್ನ ಮಾಡ್ಬೇಕು. ಇವತ್ತು 200 ಯೂನಿಟ್ ವಿದ್ಯುತ್ ಕೊಡ್ತೀವಿ. ರೈತರಿಗೆ ವಿದ್ಯುತ್ ಕೊಡ್ಲಾಕ ನಿಮ್ಮ ಹತ್ರ ವಿದ್ಯುತ್ ಇಲ್ಲ, ಎಷ್ಟು ಸುಳ್ಳು ಹೇಳಿ ಅಧಿಕಾರಕ್ಕೆ ಬರ್ಬೇಕಂತೀರಿ ಅಂತ. ಯಾರ ಕರೆಂಟ್ ಬಿಲ್ ಕಟ್ತಾರ ಇವತ್ತು? ಇಲ್ಲ.
ಇವತ್ತು ಏನು ಹೇಳಿದೀವಿ, ಎಷ್ಟು ಕೋಟಿ ಆಗ್ಬೋದು ನಾವು ಕೊಡ್ತಕ್ಕಂಥ ದುಡ್ಡು, ಈ ದೋಟಾಳ ಹೋಬಳಿಯಲ್ಲಿ ಎಷ್ಟು ದುಡ್ಡನ್ನ ಮಹಿಳೆಯರಿಗೆ ಮುಟ್ಬೋದು, ನೀವೆಲ್ಲ ಯೋಚನೆಯನ್ನು ಮಾಡಿ ಲೆಕ್ಕ ಮಾಡ್ರಿ 7ನೇ ತಾರೀಕು ಮುಂಜಾನೆ ತನ. ಹಾಗಾಗಿ ಇವತ್ತು ಈ ರಾಜ್ಯದಲ್ಲಿ ಬಡವರ ಕಾರ್ಯಕ್ರಮಕ್ಕೆ 54,000 ಕೋಟಿ ಕೊಡ್ತಾರೆ ಸಿದ್ದರಾಮಯ್ಯನವರು ಮೊನ್ನೆ ಬಜೆಟ್ನಲ್ಲಿ 54,000 ಕೋಟಿ ಈ ಬಡವರ ಕಾರ್ಯಕ್ರಮಕ್ಕೆ. ಈ ಬಿಜೆಪಿಯವರು ಬಹಳ ಒಳ್ಳೆ ಕಾರ್ಯಕ್ರಮವನ್ನು ಕೊಡ್ತೀವಿ, ಈ ದೇಶದಲ್ಲಿ ಹಾಗೆ ಮಾಡ್ತೀವಿ ಈಗ ಮಾಡ್ತೀವಿ ಅಂದ್ರೆ ಏನಾರ ಕೊಟ್ರೆ ಇಂಥ ಕಾರ್ಯಕ್ರಮಗಳನ್ನ ಇನ್ನು ಯುವಕರಿಗೆ ಉದ್ಯೋಗವನ್ನು ಕೊಡ್ತೀವಿ ಅಂತ ಹೇಳಿದ್ರು, ಅವ್ರು ಕೊಡ್ಲಿಲ್ಲ. ಆದ್ರೆ ಸಿದ್ದರಾಮಯ್ಯನವರು ಯುವಕರಿಗೆ, ವಿದ್ಯಾವಂತರಿಗೆ 3,000 ರೂಪಾಯಿಯನ್ನ ಕೊಡ್ತಕ್ಕಂಥ ನಿರ್ಣಯ ತಗೊಂಡಿವಿ. ಅವ್ರಿಗೂ ಕೂಡ ಈಗ 3,000 ರೂಪಾಯಿ ದುಡ್ಡನ್ನ ಸರ್ಕಾರದಿಂದ ಜಮಾ ಆಗ್ತಕ್ಕಂಥ ಕೆಲಸವನ್ನ ಆಗಿದೆ. ಡಿಪ್ಲೊಮಾ ಹೋಡ್ರಿಗೆ 1,500 ರೂಪಾಯಿಯನ್ನ ಪ್ರತಿ ತಿಂಗಳ ಕೊಡ್ತಕ್ಕಂಥ. ಏನು ಮೋದಿ ಹುಚ್ಚು ನಮ್ಮ ಹುಡ್ರಿಗೆ ಬಂದ್ಬಿಟ್ಟಿತ್ತು ಅಂದ್ರೆ ಏನ್ ನೌಕರಿ ತಂದು ನಮ್ಮ ತೋಟ ಕೊಟ್ಬಿಡ್ತಾನಪ್ಪ ಅನ್ನಂಗ ಹುಚ್ಚು ತಂದ್ಬಿಟ್ಟಿದ್ರು ಹುಡ್ರಿಗೆ. ಮೋಸ ಮಾಡಿದ್ರು 10 ವರ್ಷ. ಬಹಳ ಅಪೇಕ್ಷೆ ಪಟ್ಟು ಯುವಕರು ಬಿಜೆಪಿಯನ್ನು ಮಾಡಿದ್ರು. ಆದ್ರೆ ಅವರಿಂದ ಯಾವ ಯುವಕರನ್ನು ಕೂಡ ಸಮಾಧಾನ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ಈ ರಾಜ್ಯದಲ್ಲಿ ನಾವು ಆಡಳಿತವನ್ನು ನಡೆಸ್ತಾರೆ ಮುಖ್ಯಮಂತ್ರಿಗಳು. ಯಾವುದೇ ಜಾತಿ ಜನಾಂಗದ ಮೇಲೆ ವೈರತ್ವವನ್ನು ಮಾಡೋದಿಲ್ಲ. ಮೋದಿಯವರು ಭಾಷಣ ಮಾಡ್ತಾರೆ, ಏನಂತ ಒಬ್ಬ ಪ್ರಧಾನಮಂತ್ರಿಯಾಗಿ ಭಾಷಣ ಮಾಡುವಂತ ಭಾಷಣ ಅಲ್ಲ, ಈ ದೇಶದ ಮುಸಲ್ಮಾನರಿಗೆ ಹಣವನ್ನು ಕೊಡ್ಲಿಕ್ಕೆ ಕಾಂಗ್ರೆಸ್ನವರು ಹೊರಟಿದ್ದಾರೆ, ನೀವು ಅದನ್ನೆಲ್ಲ ತಡೆಗಟ್ಟಬೇಕು ಅನ್ನುವಂಥ ಭಾಷಣವನ್ನ ಮಾಡ್ತಾರೆ. ಮೋದಿಯವರೇ, ನಿಮ್ಮ ಕೈ ಮುಗಿತೀವಿ, ನಮ್ಮ ದೇವರದನ ಮುಸಲ್ಮಾನರಿಗೆ ನೀವು ಚಿಂತೆ ಮಾಡಬೇಕಾದ ಕಾರಣ ಇಲ್ಲ. ಆದ್ರೆ ಇನ್ನೂ 163 ಜಾತಿ ಬಡವರದಲ್ಲ, 10 ವರ್ಷದಲ್ಲಿ ಏನಾದರೂ 1 ರೂಪಾಯಿ ಕೊಟ್ರೆ ಅಂತ ಕೇಳಬೇಕಾಗ್ತದೆ. ಈ ದೇಶದಲ್ಲಿ ಯಾವತ್ತೂ ಕೂಡ ಜಾತಿ ಜನಾಂಗದ ಮಧ್ಯೆ ದ್ವೇಷದ ನೀವು ರಾಜಕೀಯನ್ನ ಮಾಡಿ ಹಿಂದೂ ಮುಸ್ಲಿಮ್ಸ್ರ ಮನಸ್ಸುಗಳನ್ನ ಕೆಡಿಸಿ ಪ್ರಧಾನಮಂತ್ರಿ ಆಗಿದ್ದನ್ನ ಅದು ನಿರಂತರವಾಗಿರ್ತದೆ ಅಂತಂದಲ್ಲ. ಏನೋ ಒಂದು ಕಾಲ ಅವಕಾಶಗಳನ್ನು ಕೊಡಬೇಕು, ಪ್ರಜಾಪ್ರಭುತ್ವದ ವ್ಯವಸ್ಥೆ ಜನ ಕೊಡ್ತಾರೆ. ಇವತ್ತು ನೋಡಿ, ಈ ರಾಜ್ಯದಲ್ಲಿ ಮುಸ್ಲಿಮ್ಸರ ಮೀಸಲಾತಿಯನ್ನು ತೆಗೆದ್ರು, 4% ಮೀಸಲಾತಿಯನ್ನು.
ಅಲ್ಲಿಗೂ ಬಿಡ್ಲಿಲ್ಲ ಅವರು. ಮೊನ್ನೆ ಅಮಿತ್ ಶಾ ಅವರು ಗುವಾಹಟಿ ಒಳಗೆ ಭಾಷಣ ಮಾಡಿದ್ರು, ಬಿಜೆಪಿ 400 ಸೀಟ್ ಗೆಲ್ಲಿಸ್ಕೊಟ್ಬಿಡ್ರಿ, ಎಲ್ಲ ಮೀಸಲಾತಿಗಳನ್ನ ತೆಗೆದಾಕ್ಬಿಡ್ತೀನಿ ಅನ್ನುವಂತ ಭಾಷಣವನ್ನ ಗುವಾಹಟಿಯಲ್ಲಿ Amit Shah, central home minister ಹೇಳ್ತಾರೆ. ಸುಳ್ಳು ಭಾಷಣ ಮಾಡ್ತಾರೆ ಕಾಂಗ್ರೆಸ್ನವ್ರಂತ. ನಿಮ್ಮ ಮೊಬೈಲ್ನಲ್ಲಿ ತೆಗೆದು ನೋಡ್ರಿ, ಅಮಿತ್ ಶಾದ ಭಾಷಣದ ಪ್ರತಿಗಳು ನಿಮ್ಮ ಮೊಬೈಲ್ನಲ್ಲಿ ಸಿಗ್ತಾವ. ನಾವು ಸುಳ್ಳು ಹೇಳೋದಾದ್ರೆ ನಾಳೆ ನಮ್ಮ ಮನೆಗೆ ಬರ್ರಿ, ನೀವು ಸುಳ್ಳು ಭಾಷಣ ಮಾಡಿದ್ದ ಆಗಿದ್ದೆ ಅಂತಂದ್ರೆ. ಎಲ್ಲ ಜಾತಿ ಮೀಸಲಾತಿಗಳನ್ನ ತೆಗೆದ್ರೆ ನಮ್ಮ ಗತಿ ಏನಾಗ್ಬೋದು ಅನ್ನುವಂಥದ್ದನ್ನ ನೀವೆಲ್ಲರೂ ಕೂಡ ಯೋಚನೆಯನ್ನ ಮಾಡಬೇಕು. ಆರ್ಟಿಕಲ್ 371J ಅನ್ನ ಖರ್ಗೆ ಅವರು ತಂದಿರಲಿಲ್ಲ ಅಂದ್ರ ದೋಟಾಳದಲ್ಲಿ ನೂರಾರು ಹುಡುಗರು ಇವತ್ತು ನೌಕರದಾರರಾಗ್ತಿರ್ಲಿಲ್ಲ. ಕೊಡುಗೆಯನ್ನ ಖರ್ಗೆ ಅವರು ಕೊಟ್ಟಿರ್ತಕ್ಕಂಥ ಆರ್ಟಿಕಲ್ 371 ಇವತ್ತು ಮೀಸಲಾತಿಯನ್ನು ತೆಗೆದಿದ್ದಾದ್ರೆ ನಮ್ಮ ಹುಡುಗರ ಗತಿ ಏನಾಗ್ಬೋದು ಅಂತಕ್ಕಂಥದ್ದು. ನೀವು ಸಾವಿರ ಗೋಷ್ಠಿ ಬಿಟ್ಬಿಡಿ, ಇವತ್ತು SC ST ಮೀಸಲಾತಿ ತೆಗಿತೀನಿ ಅಂತ ಹೇಳ್ತೀರಿ, ಇವತ್ತು ಹಿಂದುಳಿದ ವರ್ಗದ ಮೀಸಲಾತಿಯನ್ನು ತೆಗಿತೀವಿ ಅಂತ ಹೇಳ್ತೀರಿ. ನೀವೇನು ಈ ದೇಶವನ್ನ 10 ವರ್ಷದೊಳಗ ನಮ್ಮ ಎಲ್ಲ ಜನರನ್ನ ಶ್ರೀಮಂತರ ಮಾಡಿದ್ರೆ ಮೀಸಲಾತಿ ತೆಗಿಲಿಕ್ಕೆ ವಿದ್ಯಾವಂತರ ಮೇಲೆ ಕೂಡ ಅವರ ಅಧಿಕಾರದ ಮದ ತಲಿಗೇರ್ಬಿಡ ತಲಿಗೆ. ಈ ದೇಶದಲ್ಲಿ ಬ್ಯಾಕ್ವರ್ಡ್ ಕ್ಲಾಸಸ್ ಎಷ್ಟಿದ್ದಾರೆ, SC ST ಎಷ್ಟಿದ್ದಾರೆ, ಅದರ ಪರಿಕಲ್ಪನೆ ಸಹಿತ ಇಲ್ಲಿ ಇವ್ರಿಗೆ ನೀವು 2 ಚುನಾವಣೆಯಲ್ಲಿ ಓಟ ಗೆಲ್ಲಿಸ್ಬಿಟ್ರಿ, ಈ ದೇಶನ ನಾವು ಏನ್ ಮಾಡಿದ್ರು ನಡೀತೈತೆ ಅನ್ನುವಂತ ಕಲ್ಪನೆಯಲ್ಲಿದ್ದಾರೆ. ಈಗಾಗಲೇ 2023ರಲ್ಲಿ ಬಿಜೆಪಿ ಅವರಿಗೆ ಬುದ್ಧಿ ಗೆಲ್ಲಿಸಿದ್ದಾರೆ ಈ ರಾಜ್ಯದ ಜನರು. ಹೇಳ್ತಿದ್ರು ಮೋದಿ ಗಾಳ್ರಿ, ಮೋದಿ ಗಾಳಿ, ಮೋದಿ ಗಾಳಿ, ಸಿದ್ದರಾಮಯ್ಯ DK ಶಿವಕುಮಾರ್ನ ವರ್ತಕ್ಕ 136 ಸೀಟ್ ನಮ್ಗೆ ಹೆಂಗ್ ಬಂದು ಮೋದಿ ಗಾಳಿ ಇದ್ರೆ? ಮೋದಿ ಗಾಳಿ ಕರ್ನಾಟಕ ರಾಜ್ಯದಲ್ಲಿ ಕಟ್ಟಾಗಿ ಬಹಳ ದಿವಸ ಆಯ್ತು. ಆದ್ರೂ ಬಿಜೆಪಿ ಅವರು ಏ ಮೋದಿ ಗಾಳ್ರಿ, ಮೋದಿ ಗಾಳಿ ಇರ್ಲಿ, ನಮಗೇನು ಮೋದಿ ಗಾಳಿ ತಗಲಿಲ್ಲ, ಮುಂದೂ ತಗಲೋದಿಲ್ಲ ನಮ್ಗೆ. ಈಗ ಅನ್ನದಾತರಾದಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಎಲ್ಲ ಕಾರ್ಯಕ್ರಮಗಳನ್ನ ನಿಮ್ಗೆಲ್ಲ ಕೊಟ್ಟಿದ್ದಾರೆ. ನೀವು ಬಹಳ ಯೋಚನೆಯನ್ನ ಮಾಡಬೇಕು. ಏನೋ ಒಂದು ಪರಿಕಲ್ಪನೆಯಿಂದ ಓಟ್ ಹಾಕ್ತಕ್ಕಂಥದ್ದಲ್ಲ, ನಮ್ಮ ಮಕ್ಕಳ ಭವಿಷ್ಯವನ್ನ ಹಾಳು ಮಾಡ್ತಕ್ಕಂಥದ್ದು, ನಮ್ಮ ಮೀಸಲಾತಿಗೆ ತೊಂದರೆ ಕೊಡ್ತಕ್ಕಂಥದ್ದು, ಬಡವರ ಜನರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸದ ಕಾರ್ಯಕ್ರಮವನ್ನ ಬಿಜೆಪಿಯವರು ಹಮ್ಮಿಕೊಂಡಿದ್ದಾರೆ. ಬಹಳ ಜಾಗೃತರಾಗಿ 7ನೇ ತಾರೀಕಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಇನ್ನು 5 ವರ್ಷ ಕಾಂಗ್ರೆಸ್ ಪಕ್ಷದ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಇರ್ತಾರೆ. ಬಿಜೆಪಿ ಅವರು ಹೇಳ್ತಾರೆ, ಲೋಕಸಭಾ ಚುನಾವಣೆ ಆದ್ಮೇಲೆ ಇವು ಎಲ್ಲವೂ ಕಾರ್ಯಕ್ರಮವನ್ನು ಬಂದ್ ಮಾಡ್ತಾರೆ ಅಂತ. ಈಗಾಗಲೇ ಕುಷ್ಟಗಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಉಪಮುಖ್ಯಮಂತ್ರಿಗಳು ನಿಮ್ಗೆ ಹೇಳಿದ್ದಾರೆ, ಏನಾದರೂ ಬಿಜೆಪಿ ಈ ದೇಶದಲ್ಲಿ ಬಂದ್ರೆ ಈ ಕಾರ್ಯಕ್ರಮ ಬಂದಾಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳು ನೀವು ಎಲ್ಲಿವರೆಗೂ ಇಡ್ತೀರಿ ಅಲ್ಲಿವರೆಗೂ ಈ ಕಾರ್ಯಕ್ರಮಗಳನ್ನ ಎಷ್ಟೇ ತೊಂದರೆ ಆದ್ರೂ ಕೂಡ ಈ ಕಾರ್ಯಕ್ರಮಗಳು ನಿಲ್ಲೋದಿಲ್ಲ ಅನ್ನುವಂತ ಮಾತನ್ನ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ನೀವೆಲ್ಲ 7ನೇ ತಾರೀಕಿಗೆ ಈಗಾಗಲೇ ದೋಟಿಹಾಳ್ ಕೇಸೂರು ಕಾಂಗ್ರೆಸ್ಸಿನ ಗಂಡು ಮೆಟ್ಟಿನ ಸ್ಥಳಗಳು, ಇದರಲ್ಲಿ ಎರಡು ಮಾತಿಲ್ಲ. ಮೈಕ್ ಕೊಟ್ರಿ ಅಂತ ಹೊಗಳೋದಿಲ್ಲ ನಾವು. ನಮಗೆ ಬೂತ್ ವೈಸ್ ವೋಟಿಂಗ್ ಲೆಕ್ಕ ಕೊಡ್ತಾರೆ. ಅಮರೇಗೌಡರು ಸೋತಿರ್ಬೋದು ದೋಟಾಳದಲ್ಲೆಲ್ಲ, ಅಮರೇಗೌಡರು 600 ಓಟ್ ಲೀಡ್ ಇದ್ದಾರೆ ದೋಟಾಳದಲ್ಲಿ, ಇದು ನಿಮ್ಗೆ ಗೊತ್ತಿರ್ಲಿ. ಬಿಜೆಪಿ ಅವರು ಏನೇ ಮಾತಾಡ್ತಾರೆ ಅಂತಂದ್ರೆ ನಾವು ಕೇಳೋದಿಲ್ಲ. 600ಕ್ಕೆ ಸಾಲದು. ಅವತ್ತು ನಾವು 2000 ರೂಪಾಯಿಯನ್ನ ನಮ್ಮ ತಾಯಂದ್ರಿಗೆ ಕೊಟ್ಟಿದ್ದಿಲ್ಲ, ಇವತ್ತು ಕೊಡ್ತಾ ಇದ್ದೀವಿ. 600ದ್ದು 1600 ಆಗ್ಬೇಕು. ಹಿಂದೆ ಇಂದಿರಾ ಗಾಂಧಿ ಕಾಲದಲ್ಲಿ 30 ರೂಪಾಯಿ ಕೊಟ್ರೆ ಮಹಿಳೆಯರು ಮುದುಕಿಯರು ಕರ್ಕೊಂಡು ಹೋಗಿ ಬೂತಿನ ಮುಂದೆ ನಿಂದ್ರಿಸಿದ್ವಿ ಅಂದ್ರ ನಾನು ಮಗ ಜನತಾ ಪಕ್ಷ ಅಂದ್ರ ಮುದುಕಿ ಕಾಂಗ್ರೆಸ್ ಅಂತಿದ್ರು. ಇದು ಯಾಕೆ ಮುದುಕಿ ಕಾಂಗ್ರೆಸ್ ಅಂತ ಕೇಳಿದ್ರ ಇಂದಿರಾ ಗಾಂಧಿ 30 ರೂಪಾಯಿ ತಗೊಂತದ್ರಿ ಪಾಪ ಮುದುಕಿ, ಅದಕ್ಕೆ ಹೇಳುತ್ತದು ಅಂತಿದ್ರು. ಇವತ್ತು ನೀವು 2000, 5 ಕೆಜಿ ಅಕ್ಕಿ ರೊಕ್ಕ, ಮತ್ ಧರ್ಮಸ್ಥಳಕ್ಕೆ ಹೋಗಕ್ ಪುಕ್ಕಟ್ ಬಸ್, ಇಷ್ಟೆಲ್ಲ ಋಣ ತೀರ್ಸ್ಲಿಲ್ಲ ಅಂದ್ರ ಅದಕ್ಕೆ ನಮ್ಮ ಹತ್ರ ಉತ್ತರ ಇಲ್ಲ, ನಿಮ್ಮ ಹತ್ರ ಏನಾರ ಉತ್ತರ ಸಿಗುತ್ತೆ ಏನೋ ನನಗೆ ಗೊತ್ತಿಲ್ಲ. ಹಾಗಾಗಿ ಯಾವತ್ತೂ ಕೂಡ ನಾವು ಭಾರತೀಯರು, ನಾವು ಈ ಋಣವನ್ನ ತೀರಿಸ್ತಕ್ಕಂಥದ್ದು ಏನಾದ್ರೂ ಸಿದ್ದರಾಮಯ್ಯನವ್ರದ್ದು ಕಾಂಗ್ರೆಸ್ ಪಕ್ಷದ ಋಣ ತೀರಿಸ್ತಾರೆ ಅಂದ್ರೆ ನಿಮ್ಮಿಂದ ಏನೂ ಬಯಸೋದಿಲ್ಲ, ನಿಮ್ಮಿಂದ ಒಂದು ಓಟನ್ನು ಬಯಸ್ತೇವೆ. ಆ ಕೆಲಸವನ್ನ 7ನೇ ತಾರೀಕಿನ ದಿವಸ ಕಾಂಗ್ರೆಸ್ ಅಭ್ಯರ್ಥಿಗೆ ವೋಟ್ ಹಾಕಿ ಆಶೀರ್ವಾದವನ್ನ ಮಾಡಿ ತಾವು ಗೆಲ್ಲಲಿಕ್ಕೆ ಸಹಾಯ ಮಾಡಬೇಕು ಅಂತಂದು ಕೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.